ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? Tazi's kitchen YouTube ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಮಂದಿ ಬಿರಿಯಾನಿ ಯಾವ ಥರ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ತುಂಬಾ ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ. ಹಾಗೆ ಜಾಸ್ತಿಯಾಗಿ ಮಂದಿ ಬಿರಿಯಾನಿ ಮಾಡಲಿಕ್ಕೆ ಎಲ್ರಿಗೂ ಬರ್ತದೆ. ಅದರಲ್ಲೂ ಯಾರಾದರೂ ಬಿಗಿನರ್ಸ್ ಇದ್ದರೆ ಅವರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಹಾಗೆ ನಾನು ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೇನೆ ಯಾವ ಥರ ಮಾಡೋದು ಅಂತ ಹೇಳಿ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಹಾಗೆ ನಾನು ಯಾವಾಗಲೂ ಹೇಳುವ ಹಾಗೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತದಂತಾದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವೀಡಿಯೋವನ್ನು ಶೇರ್ ಮಾಡಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ಓಕೆ ಸ್ನೇಹಿತರೆ, ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡುವ. ನಾನಿಲ್ಲಿ ಈ ಒಂದು ಬಿರಿಯಾನಿ ರೆಡಿ ಮಾಡೋದಕ್ಕೋಸ್ಕರ ಅರ್ಧ ಕೆ ಜಿ ಆಗುವಷ್ಟು ಚಿಕನ್ ತೆಗೆದಿದ್ದೇನೆ. ಅದನ್ನು ವಾಶ್ ಮಾಡಿಕೊಂಡು ಈ ಥರ ಪೋರ್ಕ್ ಸ್ಪೂನ್ ಇರ್ತದೆ ನೋಡಿ, ಅದರಿಂದ ಈ ಥರ ಹೋಲ್ ಮಾಡ್ತಾ ಇದ್ದೇನೆ. ನಿಮಗೆ ನೈಫಲ್ಲಿ ಬೇಕಿದ್ದರೂ ಮಾಡ್ಬೋದು. ನಾನಿಲ್ಲಿ ಚಿಕ್ಕ ಪೀಸ್ ತೆಗೆದಿರೋದು, ಹಾಗಾಗಿ ನಾನು ಪೋರ್ಕ್ ಸ್ಪೂನಿಂದಲೇ ಮಾಡ್ತಾ ಇದ್ದೇನೆ. ನಾವು ಮಂದಿ ರೈಸ್ ಮಾಡುವಾಗ ನಮಗೆ ಚಿಕನ್ ಕ್ಯೂಬ್ ಬೇಕು. ನಾನಿಲ್ಲಿ ಒಂದು ಪ್ಯಾಕಲ್ಲಿ ಎರಡು ಕ್ಯೂಬ್ ಬರ್ತದೆ, ಅದನ್ನು ಎರಡನ್ನು ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆ ನಾನಿಲ್ಲಿ ಎರಡು ಕ್ಯಾಪ್ಸಿಕಮ್ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಹಿಡಿ ಫುಲ್ ಬೇಕಾಗಿಲ್ಲ, ಸ್ವಲ್ಪ ಕಡಿಮೆ ಪುದೀನ ಸೊಪ್ಪನ್ನು ಕೂಡ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಮಂದಿ ಮಸಾಲ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೇನೆ. ಇದು ಹೋಮ್ ಮೇಡ್ ಮಂದಿ ಮಸಾಲ ಪೌಡ್ರ್. ಇದರ ಬದಲಾಗಿ ನಿಮಗೆ ಪ್ಯಾಕೆಟಲ್ಲಿ ಬರ್ತದೆ ನೋಡಿ, ಅದನ್ನು ಕೂಡ ಹಾಕ್ಬೋದು. ಹಾಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸಿದೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇದು ಕಲರ್ ಆ್ಯಡ್ ಮಾಡಿದ್ದೇನೆ. ಇದಕ್ಕೆ ಕಲರ್ ನಿಮಗೆ ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ನಾನಿಲ್ಲಿ ಲೆಮನ್ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಕಲರ್ ಹಾಕೋದ್ರಿಂದ ಟೇಸ್ಟಲ್ಲಿ ಏನೂ ಡಿಫ್ರೆಂಟ್ ಆಗೋದಿಲ್ಲ. ನಾನಿಲ್ಲಿ ವೀಡಿಯೋಗೋಸ್ಕರ ಮಾತ್ರ ಹಾಕ್ಕೊಂಡಿದ್ದೇನೆ. ಹಾಗೆ ನಾನಿಲ್ಲಿ ಒಂದು ಕಪ್ಪು ಫುಲ್ಲಾಗಿ ಆಯಿಲ್ ಹಾಕ್ತಾಯಿಲ್ಲ, ಮುಕ್ಕಾಲು ಕಪ್ ಆಗುವಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಒನ್ ಅವರ್ ಆದರೂ ಇಡಬೇಕು. ನಾನಿಲ್ಲಿ ಮಾರ್ನಿಂಗ್ ಈ ಥರ ಮಾಡ್ಕೊಂಡು ಇಟ್ಟಿದ್ದೇನೆ. ನಾನಿದು ಲಂಚಿಗೆ ಇವಾಗ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಇದು ಮ್ಯಾರಿನೇಷನ್ ಆದರೆ ತುಂಬಾ ಚೆನ್ನಾಗಾಗ್ತದೆ ಬಿರಿಯಾನಿ, ಅದಕ್ಕೋಸ್ಕರ. ಹಾಗೆ ಹಾಗೆ ನಾನಿಲ್ಲಿ ಚಿಕನನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಎರಡು ಸೈಡು ಕೂಡ ಬೇಯಬೇಕು. ನಂತರ ಇದನ್ನು ಫ್ರೈ ಮಾಡಿಕೊಂಡ್ರಾಯಿತು. ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು.
ಇವಾಗ ನಾನು ಈ ಒಂದು ಬಿರಿಯಾನಿ ಮೇಲೆ ನಾವು ಈ ಥರ ಫ್ರೈಡ್ ಆನಿಯನ್ ಹಾಕಿದರೆ ತುಂಬ ಚೆನ್ನಾಗಾಗ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಆನಿಯನ್ ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಇದು ಫ್ರೈ ಆಗಿದೆ, ಇದನ್ನು ತೆಗಿತಾ ಇದ್ದೇನೆ ಆಯಿಲಿಂದ. ಹಾಗೆ ಈ ಒಂದು ಟೈಮ್ಗೆ ನಾವು ರೈಸ್ ಬೇಯೋದಕ್ಕೆ ನೀರನ್ನು ಇಡಬೇಕು. ಆವಾಗ ಚಿಕನ್ ಕೂಡ ನಮಗೆ ಅರ್ಧ ಬೆಂದಿರ್ತದೆ, ಇನ್ನರ್ಧ ಫ್ರೈ ಆಗುವಾಗ ನಮಗೆ ರೈಸ್ ಕೂಡ ಬೆಂದು ಕರೆಕ್ಟಾಗಿ ಸಿಗ್ತದೆ. ಹಾಗೆ ನಾನಿಲ್ಲಿ ರೈಸ್ಗೆ ಬೇಕಾಗುವಂಥ ಡ್ರೈ ಲೆಮನ್, ಆಮೇಲೆ ಚಕ್ಕೆ, ಲವಂಗ ಎಲ್ಲ ಇದೆ ನೋಡಿ, ಅದನ್ನೆಲ್ಲ ಹಾಕ್ಕೊಂಡಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ನೀರಿಗೆ ಸ್ವಲ್ಪ ಜಾಸ್ತಿ ಉಪ್ಪಿರಬೇಕು, ಯಾಕಂದರೆ ರೈಸ್ ಬೇಯುವಾಗ ಕರೆಕ್ಟಾಗಿ ಎಳ್ಕೊಳ್ತದೆ. ಹಾಗೆ ನಮ್ಮ ಚಿಕನ್ ಕೂಡ ಇಲ್ಲಿ ಎರಡು ಸೈಡ್ ಕೂಡ ಬೆಂದಿದೆ. ಇನ್ನು ಇದೇ ಪ್ಯಾನಲ್ಲಿ ಇಟ್ಟು ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇವಾಗ ನಾನಿಲ್ಲಿ ಮೂರು ಕಪ್ ಆಗುವಷ್ಟು ರೈಸನ್ನು ತೆಗೆದಿದ್ದೇನೆ. ಇದು ಬಾಸ್ಮತಿ ರೈಸ್. ಇದನ್ನು ನಾನು ಚೆನ್ನಾಗಿ ತೊಳೆದು ನೀರು ಕುದಿಯುವಾಗ ಅದಕ್ಕೆ ಹಾಕ್ಕೊಳ್ಳಿ. ಹಾಗೆ ನಾವು ಮಂದಿ ಬಿರಿಯಾನಿ ಮಾಡುವಾಗ ಸೆಲ್ಲ ಬಾಸ್ಮತಿ ರೈಸ್ ಬರ್ತದೆ ನೋಡಿ, ಅದು ತುಂಬಾ ಒಳ್ಳೆಯದು. ಅದು ಇಲ್ಲ ಅಂದರೆ ಈ ಥರ ಬಾಸ್ಮತಿ ರೈಸಲ್ಲೂ ಮಾಡ್ಬೋದು. ಇದು ಬಾಸ್ಮತಿ ರೈಸ್ ನಾವು ನೆನೆಸಿಟ್ಟು ಮಾಡೋದಾದರೆ ಒಂದು ಹದಿನೈದು ನಿಮಿಷದಲ್ಲಿ ಬೇಯ್ತದೆ, ಇಲ್ಲಾಂದರೆ ಇಪ್ಪತ್ತು ನಿಮಿಷದಲ್ಲಿ ಇದು ಬೇಯಲಿಕ್ಕೆ ಬೇಕಾಗ್ತದೆ. ಹಾಗೆ ಇವಾಗ ನಾನಿಲ್ಲಿ ಚಿಕನ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ಒಂದು ಪ್ಲೇಟ್ಗೆ ನಾನು ತೆಗಿತಾ ಇದ್ದೇನೆ. ಹಾಗೆ ಅದರಲ್ಲಿರುವಂಥ ಆಯಿಲ್ ಏನಿದೆ, ಆಯಿಲ್ ಮತ್ತು ಗ್ರೇವಿ ಇದೆ ನೋಡಿ, ಅದನ್ನು ಕೂಡ ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ರೈಸ್ ಕೂಡ ಬೇಯ್ ಬೇಯ್ತಾ ಬಂತು. ನಾನಿಲ್ಲಿ ಸ್ವಲ್ಪ ಆಯಿಲನ್ನು ಕೂಡ ಹಾಕ್ಕೊಂಡಿದ್ದೇನೆ, ಯಾಕಂದರೆ ಒಂದಕ್ಕೊಂದು ರೈಸ್ ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಬಿಡಿ ಬಿಡಿಯಾಗಿರ್ತದೆ, ಅದಕ್ಕೋಸ್ಕರ. ಇವಾಗ ಇದನ್ನು ನಾನೊಂದು ಹೋಲಿರುವಂಥ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇವಾಗ ರೈಸ್ ಕೂಡ ಬೆಂದಿದೆ. ಇದನ್ನು ನಾವು ದಮ್ ಮಾಡಬೇಕು. ನಾನಿಲ್ಲಿ ಬಿರಿಯಾನಿ ಪಾಟ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಫಸ್ಟ್ ಇಲ್ಲಿ ನಾನು ಅರ್ಧ ಭಾಗವನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾವು ತೆಗೆದಿಟ್ಟಿರುವಂಥ ಗ್ರೇವಿ ಆಯಿಲ್ ಏನಿದೆ ನೋಡಿ, ಅದನ್ನು ಕೂಡ ಹಾಕ್ಕೊಳ್ಳಿ. ಆಮೇಲೆ ಇನ್ನರ್ಧ ಭಾಗ ರೈಸ್ ಇದೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡ್ರಾಯಿತು. ಇವಾಗ ನಾವು ಆನಿಯನ್ ಫ್ರೈ ಮಾಡಿ ಇಟ್ಟಿದ್ವಿ ನೋಡಿ, ಅದನ್ನು ಕೂಡ ಹಾಕ್ಕೊಳ್ಳಿ ಮೇಲೆ. ಈ ಒಂದು ಆನಿಯನ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುವಂಥ ಒಂದು ಟೇಸ್ಟ್ ಕೊಡ್ತದೆ. ಹಾಗೆ ನಾನಿಲ್ಲಿ ಗ್ರೀನ್ ಚಿಲ್ಲಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ ಮೇಲೆ.
ಇವಾಗ ನಾವು ಫ್ರೈ ಮಾಡಿರುವಂಥ ಚಿಕನ್ ಏನಿದೆ ನೋಡಿ, ಅದನ್ನು ಇದರ ಮೇಲೆ ಈ ಥರ ಇಟ್ಕೊಂಡ್ರಾಯಿತು. ಇದು ಚೆನ್ನಾಗಿ ಬೆಂದಿದೆ, ಆಮೇಲೆ ಚೆನ್ನಾಗಿ ಫ್ರೈ ಕೂಡ ಆಗಿದೆ ಈ ಚಿಕನ್. ಈ ಚಿಕನ್ ತುಂಬ ಟೇಸ್ಟ್ ಇರ್ತದೆ ತಿನ್ನಲಿಕ್ಕೆ. ಹಾಗೆ ನಾನಿಲ್ಲಿ ಇದಕ್ಕೆ ಒಂದು ಸ್ಮೋಕಿ ಫ್ಲೇವರನ್ನು ಕೂಡ ಕೊಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಚಿಕ್ಕ ಬೌಲ್ಗೆ ಸ್ವಲ್ಪ ಕೆಂಡವನ್ನು ಹಾಕ್ಕೊಂಡಿದ್ದೇನೆ. ಇದರ ಮೇಲೆ ಇವಾಗ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿದರೆ ಆಯಿತು. ಹಾಗೆ ನಿಮ್ಮ ಹತ್ರ ಫಾಯಿಲ್ ಪೇಪರ್ ಇದೆ ಅಂತಾದರೆ ಅದನ್ನಿಟ್ಟು ನೀವು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ಹಾಗೆ ಲಿಡ್ ಮೇಲೆ ಇಲ್ಲಿ ಹೋಲ್ ಇರ್ತದೆ ನೋಡಿ, ಅದಕ್ಕೆ ನಾನಿಲ್ಲಿ ಲವಂಗ ಇಟ್ಟು ಇದನ್ನು ಬಂದ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನನ್ನ ಹತ್ರ ಇಲ್ಲಿ ಚಿಕ್ಕ ಪೀಸ್ ಆಗುವಷ್ಟು ಫಾಯಿಲ್ ಪೇಪರ್ ಇತ್ತು, ಅದನ್ನೇ ಅದನ್ನು ಇದರ ಮೇಲೆ ಇಟ್ಕೊಳ್ತಾ ಇದ್ದೇನೆ. ಇವಾಗ ಇದನ್ನು ದಮ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಸ್ಲೋವಾಗಿ ಇಟ್ಕೊಂಡು ಒಂದು ಹಳೆತ್ತಾಗಿರುವಂಥ ತವದ ಮೇಲೆ ಇದನ್ನು ಇಟ್ಕೊಳ್ತಾ ಇದ್ದೇನೆ. ಫ್ಲೇಮನ್ನು ಸ್ಲೋವಾಗಿ ಇಟ್ಕೊಂಡು ಇದನ್ನು ಈ ಥರ ದಮ್ ಮಾಡ್ಕೊಳ್ಳಿ. ನಾನಿಲ್ಲಿ ಹತ್ತು ನಿಮಿಷ ದಮ್ ಮಾಡಿ ನಂತರ ಹತ್ತು ನಿಮಿಷ ಬಿಟ್ಟು ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಚ ಇವಾಗ ಸಖತ್ತಾಗಿರುವಂಥ ಚಿಕನ್ ಮಂದಿ ಬಿರಿಯಾನಿ ರೆಡಿ ಆಯಿತು. ಇವಾಗ ಇದರ ಮೇಲೆ ಇರುವಂಥ ಚಿಕನ್ ಪೀಸ್ಗಳನ್ನೆಲ್ಲ ಒಂದು ಪ್ಲೇಟ್ಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಒಂದು ವಿಷಯನ ನಿಮ್ಮ ಹತ್ರ ಹೇಳಲಿಕ್ಕೆ ಮರೆತೇ ಹೋಯಿತು. ಏನಪ್ಪ ಅಂದರೆ ಅರಿಶಿನ ಕಲರ್ ನಾನು ಇದಕ್ಕೆ ಆ್ಯಡ್ ಮಾಡಿದ್ದೆ. ಅರಿಶಿನ ಪೌಡ್ರ್ ಇದೆ ನೋಡಿ, ಅದನ್ನು ಸ್ವಲ್ಪ ನೀರಲ್ಲಿ ಕಲಸಿ ಈ ಥರ ಮೇಲೆ ಹಾಕ್ಕೊಂಡಿದ್ದೆ. ನನಗೆ ಆ ಒಂದು ವೀಡಿಯೋ ಸ್ಕಿಪ್ ಆಯಿತು, ಹಾಗಾಗಿ ಹೇಳಲಿಲ್ಲ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರಲ್ಲಿರುವಂಥ ಅಡಿಯಲ್ಲಿರುವಂಥ ಗ್ರೇವಿ ಏನಿದೆ ನೋಡಿ, ಅದನ್ನೆಲ್ಲ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೈಸಿಗೆ ಟೊಮೆಟೊ ಚಟ್ನಿ ಮಾಡ್ತಾರಲ್ವ, ಹಾಗೆ ನಾನಿಲ್ಲಿ ಇದಕ್ಕೆ ಮಯೋನೈಸ್ ಮಾಡ್ಕೊಂಡಿದ್ದೆ. ಆದರೆ ಇದು ಖಾಲಿ ಇದೇ ರೈಸನ್ನೇ ಹಾಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗ್ತದೆ. ಅಂದರೆ ನಾವು ಫ್ರೈಡ್ ಆನಿಯನ್ ಹಾಕಿರ್ತೇವಲ್ವ, ತುಂಬ ಚೆನ್ನಾಗಿರುವಂಥ ಒಂದು ಟೇಸ್ಟ್ ಇರ್ತದೆ. ನೀವು ಈ ಥರ ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತ ಒಮ್ಮೆ ಈ ಥರ ಟ್ರೈ ಮಾಡಿ. ಹಾಗೆ ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಓಕೆ ಸ್ನೇಹಿತರೆ, ಈಸಿಯಾಗಿರುವಂಥ ಚಿಕನ್ ಮಂದಿ ರೆಸಿಪಿ ಯಾವ ಥರ ಮಾಡೋದು ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ನೋಡಿದ್ರಲ್ವ. ಇನ್ನು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ ಇನ್ಶಾಲ್ಲ. ಅಲ್ಲಿವರೆಗೂ take care, bye, thanks for watching.